ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹ್ಞೂ, ಮಾಡಿ.
2024-25ನೇ ಸಾಲಿನಲ್ಲಿ ಫಸಲ್ ಬಿಮಾ ಯೋಜನೆಯಡಿ ನಮ್ಮ ಹಂಪಾಪುರ ಹೋಬಳಿನಲ್ಲಿ ಮಳೆಯಾಶ್ರಿತ ಅಲಸಂದೆ, ಉದ್ದು, ಎಳ್ಳು, ತೊಗರಿ, ಮುಸ್ಕಿನ ಜೋಳ, ಹತ್ತಿ, ಹೆಸರು, ನೀರಾವರಿನಲ್ಲಿ ಅರಿಶಿನ ಮತ್ತು ಟೊಮೊಟೊ ಬೆಳೆಗಳಿಗೆ ಬೆಳೆ ವಿಮೆಯನ್ನು ಮಾಡಿಸಲಿಕ್ಕೆ ದಿನಾಂಕಗಳು ಈಗಾಗಲೇ ನಿಗದಿಯಾಗಿದೆ. ತಮ್ಮ ಹತ್ರ ಇದನ್ನೆಲ್ಲ ಕರಪತ್ರಗಳು ಕೊಟ್ಟಿದ್ದೀವಿ. ತಾವು 1/7/2024 ಒಳಗಡೆ ಅಲಸಂದೆ ಮತ್ತು ಉದ್ದಿಗೆ, 15/7/2024 ಒಳಗಡೆ ನೆಲಗಡಲೆ, ಎಲೆಕೋಸು, ಟೊಮೊಟೊ, ಜೋಳ, ಆಲೂಗೆಡ್ಡೆಗಳಿಗೆ ಮತ್ತು 31/7/2020 ಒಳಗಡೆ ಹತ್ತಿ, ಮುಸ್ಕಿನ ಜೋಳ, ತೊಗರಿಗಳಿಗೆ ತಾವು ಬೆಳೆ ವಿಮೆನ ಕಟ್ಟಿ ಇದರ ಉಪಯೋಗನ ಪಡ್ಕೋಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ನಿಮ್ಮ ಹೆಸರು ಹೇಳ್ಬಿಡಿ, ಹೆಸರು.
ಸಿದ್ದಪ್ಪ ಸ್ವಾಮಿ, ಕೃಷಿ ಅಧಿಕಾರಿ.
ಇಷ್ಟ, ಇನ್ನೇನು ಮಾತು? ಅಷ್ಟೇನಾ?
ಹೇಳಪ್ಪ.
ವೆಂಕಟೇಶ್ ಅವರೇ, ಹೇಳಿ.
ಅಣ್ಣ ತಮ್ಮ ಜಂಟಿ ಡಿವೈಡ್ ಮಾಡ್ಕೊಬಿಡ್ತಾರೆ ಜಮೀನು. ಜಂಟಿ ಖಾತೆ ಮಾಡ್ಕೊಬೋದು.
FID ಆಗಿದೆಯಾ ಮೊದಲು ಚೆಕ್ ಮಾಡಿಸಿ. FID ಆಗಿದ್ರೆ ಆಧಾರ್ ಕಾರ್ಡಲ್ಲಿ ಇಬ್ರಿಗೂ ಬರುತ್ತೆ. ಹೌದು, ಇಬ್ಬರದು FID ಆಗಿರಬೇಕು, ಇಬ್ಬರ ಹೆಸರಲ್ಲೂ ಜಮೀನು ಕೂತಿರ್ಬೇಕು.
ಮಾರ್ಕೆಟಿಂಗ್.
ಬಂಡವಾಡಿನಾ? ಏನ್ ಹೆಸರು?
ರಮೇಶ.
ಆಯ್ತು.